ಎಲ್ಲರಿಗೂ ನಮಸ್ಕಾರ. ಪೀಸ್ ಆಫ್ success ಚಾನಲಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬಾರದು. ಈ ತಪ್ಪುಗಳನ್ನು ಮಾಡುವುದರಿಂದ ಜೀವನ ನರಕಕ್ಕೆ ಸಮನಾಗುತ್ತದೆ. ಚಾಣಕ್ಯರ ಪ್ರಕಾರ ಆ ತಪ್ಪುಗಳು ಯಾವುವು? ಚಾಣಕ್ಯರ ಪ್ರತಿಯೊಂದು ಮಾತುಗಳು, ತತ್ವಗಳು, ಬೋಧನೆಗಳು ನಮ್ಮ ಜೀವನಕ್ಕೆ ಸ್ಫೂರ್ತಿ. ಅವರ ತತ್ವಗಳನ್ನು ನಾವು ಅನುಸರಿಸುವುದರಿಂದ ಜೀವನದಲ್ಲಿ ಮಹತ್ತರ ಬದಲಾವಣೆಗಳನ್ನು ಕಾಣಬಹುದು. ಅದೇ ರೀತಿ ಚಾಣಕ್ಯರು ತಮ್ಮ ನೀತಿಯೊಂದರಲ್ಲಿ ಯಾವ ವ್ಯಕ್ತಿ ಯಾವ ವಸ್ತುಗಳಿಂದ ದೂರವಿರಬೇಕೆಂದು ಹೇಳಿದ್ದಾರೆ. ಇವುಗಳಿಂದ ಆ ವ್ಯಕ್ತಿ ದೂರವಿದ್ದರೆ ಸಮಸ್ಯೆಗಳನ್ನು, ಹಾನಿಗಳನ್ನು ಎದುರಿಸಬೇಕಾಗುತ್ತದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಓರ್ವ ವ್ಯಕ್ತಿ ಯಾವುದರಿಂದ ದೂರವಿರಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಪೀಸ್ ಆಫ್ success ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅಭ್ಯಾಸವಿಲ್ಲದ ಜ್ಞಾನ ವಿಷಕ್ಕೆ ಸಮಾನ. ಶಾಸ್ತ್ರವಿಲ್ಲದ ಊಟ ಅಜೀರ್ಣ. ಬಡವರಿಗೆ ದೊಡ್ಡವರ ಸಮಾರಂಭ ಹಾಗೂ ಮುದುಕರಿಗೆ ಸುಂದರ ಸ್ತ್ರೀ ವಿಷವೆಂದು ಹೇಳಲಾಗಿದೆ. ಮುದುಕರು ಈ ಕೆಲಸ ಮಾಡಬಾರದು. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಮುದುಕರು ಅಥವಾ ವಯಸ್ಸಾದವರು ತಮಗಿಂತ ಅತೀ ಚಿಕ್ಕ ವಯಸ್ಸಿನ ಅಥವಾ ಯುವತಿಯರನ್ನು ಮದುವೆಯಾಗಬಾರದು ಎಂದು ಹೇಳಿದ್ದಾರೆ. ಯಾಕೆಂದರೆ ಮುದುಕರ ವಯಸ್ಸಿಗೂ ಯುವತಿಯರ ವಯಸ್ಸಿಗೂ ತುಂಬಾ ಅಂತರವಿರುತ್ತದೆ. ಮುದುಕರ ಬಯಕೆಗಳೇ ಭಿನ್ನವಾಗಿರುತ್ತದೆ ಮತ್ತು ಯುವತಿಯರ ಬಯಕೆಗಳೇ ಭಿನ್ನವಾಗಿರುತ್ತದೆ. ಯುವತಿಯರ ಬಯಕೆಗಳನ್ನು ಪೂರೈಸಲು ಅಥವಾ ಅವರ ಮನಸ್ಥಿತಿ ಹೊಂದಿಕೊಳ್ಳಲು ಮುದುಕರಿಗೆ ಸಾಧ್ಯವಾಗದೇ ಇರಬಹುದು. ಇದು ಅವರಿಬ್ಬರ ಜೀವನದಲ್ಲಿ ದುಃಖ ಮತ್ತು ನೋವನ್ನು ಸೃಷ್ಟಿಸುತ್ತದೆ. ಬಡವರು ಇಂತಹ ಕಾರ್ಯಕ್ರಮಗಳಿಗೆ ಹೋಗಬಾರದು. ಚಾಣಕ್ಯರು ಹೇಳುವ ಪ್ರಕಾರ ಬಡವರಾದವರು ಶ್ರೀಮಂತರ ಮನೆಯ ಕಾರ್ಯಕ್ರಮಗಳಿಗೆ ಅಥವಾ ದೊಡ್ಡ ಕಾರ್ಯಕ್ರಮಗಳಿಗೆ ಹೋಗುವುದನ್ನು ಸಾಧ್ಯವಾದಷ್ಟು ತಪ್ಪಿಸಬೇಕು. ಏಕೆಂದರೆ ಬಡವರಿಗೆ ಅಂತಹ ದೊಡ್ಡ ಕಾರ್ಯಕ್ರಮಗಳಿಗೆ ಹೋಗಲು ಒಳ್ಳೆಯ ಬಟ್ಟೆಗಳು, ಆಭರಣಗಳು ಅವಶ್ಯಕತೆ ಇರುತ್ತದೆ. ಇವುಗಳನ್ನು ಅಥವಾ ಸಿರಿವಂತರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರಿಗೆ ಹೋಗಲು ಸಾಧ್ಯವಾಗದೇ ಇರಬಹುದು. ಇದರಿಂದ ಅವರು ಅವಮಾನಕ್ಕೂ ಒಳಗಾಗಬಹುದು.
ಈ ಕಾರಣಕ್ಕಾಗಿ ಬಡವರು ಎಂದಿಗೂ ದೊಡ್ಡ ಅಥವಾ ಒಳ್ಳೆಯ ಮನೆಯ ಕಾರ್ಯಕ್ರಮಗಳಿಗೆ ಹೋಗಬಾರದು. ಅಭ್ಯಾಸ ಮಾಡದೆ ಪಡೆದ ಜ್ಞಾನ. ಯಾವುದೇ ಅಭ್ಯಾಸವಿಲ್ಲದೆ ಪಡೆದ ಜ್ಞಾನವು ನಿಷ್ಪ್ರಯೋಜಕವಾಗಿರುತ್ತದೆ. ನಾವು ಯಾವಾಗ ಅಭ್ಯಾಸ ಮಾಡುತ್ತೇವೆಯೋ, ಹೊಸ ವಿಚಾರಗಳನ್ನು ಅಧ್ಯಯನ ಮಾಡುತ್ತೇವೆಯೋ ಆ ಸಂದರ್ಭದಲ್ಲಿ ನಮ್ಮ ಜ್ಞಾನವೆಂಬುದು ವೃದ್ಧಿಯಾಗುತ್ತದೆ. ಅಭ್ಯಾಸ ಮಾಡದೆ ಪಡೆದ ಜ್ಞಾನವನ್ನು ಸರಿಯಾದ ಸಮಯಕ್ಕೆ ಸದುಪಯೋಗ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ನಿಮ್ಮ ಸಮಸ್ಯೆ ಎನ್ನುವಂಥದ್ದು ಮತ್ತಷ್ಟು ಹೆಚ್ಚಾಗಬಹುದು ಎಂದು ಚಾಣಕ್ಯರು ಹೇಳಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಆಹಾರ ಸೇವಿಸದಿರಿ. ನೀವು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅಥವಾ ಯಾವುದೋ ಕಾರಣದಿಂದ ಹೊಟ್ಟೆ ಉಬ್ಬರಿಸಿಕೊಂಡಿದ್ದರೆ ಅಥವಾ ಹೊಟ್ಟೆ ನೋವಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಆಹಾರವನ್ನು ಸೇವಿಸಬಾರದು. ಇಂತಹ ಸಂದರ್ಭದಲ್ಲಿ ಆಹಾರವನ್ನು ಸೇವಿಸುವುದು ವಿಷಕ್ಕೆ ಸಮಾನ. ಈ ಸಮಯದಲ್ಲಿ ನೀವು ಆಹಾರವನ್ನು ಸೇವಿಸಲು ಹೋಗದಿರಿ. ಆಚಾರ್ಯ ಚಾಣಕ್ಯರ ಪ್ರಕಾರ ಯಾವುದೇ ವ್ಯಕ್ತಿಯಾಗಿರಲಿ, ಅವನು ಈ ಮೇಲಿನ ತಪ್ಪುಗಳನ್ನು ಎಂದಿಗೂ ಮಾಡಲು ಹೋಗಬಾರದು. ಇದರಿಂದ ಅವನು ಸಮಸ್ಯೆಗಳಿಗೆ ಸಿಲುಕಿಕೊಳ್ಳುತ್ತಾನೆ ಎಂದು ಎಚ್ಚರಿಸಲಾಗಿದೆ. Please subscribe, like and share.